ಸರ್, ಪ್ರತಿ ತಿಂಗಳು ಸಿಕ್ಸ್ ಅಥವಾ ಸೆವೆನ್ ಬಂತು ಅಂದರೆ ನಿಮ್ಗೊಂಥರ ಆ ದಿನ ಮ- ಒಂಥರ ಹಿಂಸೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ. ನಮ್ಮಲ್ಲಿ ಒಂದು ಮಾತಿದೆ, ನಮ್ಮ ಕಡೆಲ್ಲ ಹೇಳ್ತಾರೆ, ಕನ್ಸಲ್ಲಿ ಬರ್ತಾರೆ, ಕನ್ಸಲ್ಲಿ ಬಂದು ಮಾತಾಡ್ತಾರೆ, ಪ್ರೀತಿಸಿದವ್ರು ದೇವ್ರ ಹತ್ರ ಹೋದವರು ಅಂತ ಹೇಳಿ. ನಿಮ್ಗೆ ಏನಾದ್ರು ಕನ್ಸಲ್ಲಿ ಗಂಡ್ ಬಂದಿದ್ದು, ಏನಾದ್ರು ಹೇಳಿದ್ದು ಏನಾದ್ರು ಇದೆಯಾ? ಹೇಳ್ಕೋಬಹುದಾ ನಿಮ್ಮ ಅಭಿಮಾನಿಗಳಲ್ಲಿ ಆ ಥರ ಏನಾದ್ರು ಇದ್ರೆ ಅಂತ ಹೇಳಿ?
ಇಲ್ಲ, ನಾನು ಇತ್ತೀಚೆಗೆ ಈ ವಿಷಯನ ಎಲ್ಲೋ ನೋಡಿದೆ, ಯಾವುದೋ ಒಂದು ವಿಡಿಯೋಲಿ ನೋಡಿದೆ. ಏನು ಹೇಳ್ತಾರೆ ಅಂದರೆ, ಬಹಳ ತಿಳಿದಿರೋರು, ಈ ಥರ ನಮ್ಮ ಜೀವನದಲ್ಲಿ ಆದಾಗ ಒಂದು ಅದಾದ ತಕ್ಷಣ ಒಂದು ಒಂದಷ್ಟು ನೋವು ಇರುತ್ತೆ, ಯಾಕಂದರೆ ಅಲ್ಲೇ ಇರ್ತಾರೆ. ಅದಾದ ನಂತರ ಅವ್ರದ್ದೊಂದು ಅವ್ರದ್ದು ಬೇರೆ ಬೇರೆ ಅವ್ರು ಬೇರೆನೇ ಒಂದು ಒಂದು ಫ್ರೀಕ್ವೆನ್ಸಿಲಿ ಇರ್ತಾರಂತೆ, ಒಂದು ಬೇರೆನೇ ಪ್ರಪಂಚದಲ್ಲಿ ಇರ್ತಾರಂತೆ. ನಮ್ಮ ಪ್ರಪಂಚಕ್ಕಿಂತ ಬಹಳ ಉತ್ತಮವಾದ ಪ್ರಪಂಚದಲ್ಲಿ ಇರ್ತಾರಂತೆ. ನಮ್ಮದು ಬಹಳ ಸಾಧಾರಣ ಪ್ರಪಂಚ. ನಾವು ಖುಷಿಯಾಗಿದ್ದಾಗ ಅವರ ನೆನಪುಗಳನ್ನ ತೊಗೊಂಡು ನಗನಗ್ತಾ ಮುಂದಕ್ಕೆ ಹೋದಾಗ ಅವ್ರಿಗೆ ಆ ಇದು ಇಲ್ಲ ಆಗಿದೆ ಕೆಲಸ, ನಾನು ನಾನು ಬೇರೆ ಕೆಲಸ ಮಾಡ್ತೀನಿ. ಅವ್ರಿಗೆ ಬೇರೆ ಕೆಲಸ ಇರುತ್ತಂತೆ, ಅವರು ಬೇರೆ ಜನರನ್ನ ಮೀಟ್ ಮಾಡಬೇಕಂತೆ, ಅವ್ರಿಗೆ ಸಾಕಷ್ಟು ಕೆಲಸ ಇರುತ್ತಂತೆ. ನಾವು ಹತ್ತಾಗ ಹತ್ಕೊಂಡು ಕರ್ಕೊಂಡು ಗೋಳಾಡಿದಾಗ ಅವ್ರನ್ನ ಎಳ್ದಂಗೆ ಆಗುತ್ತಂತೆ, ಅವ್ರಿಗೆ ತುಂಬ ಹಿಂಸೆ ಆಗುತ್ತಂತೆ, ಅವ್ರಿಗೆ ಭಾಳ ಹಿಂಸೆ ಆಗುತ್ತಂತೆ. ಹಾಗಂತ ಅದೆಲ್ಲ ನಮಗೆ ಎಲ್ಲರೂ ಯೋಚನೆ ಮಾಡೋಕ್ಕಾಗಲ್ಲ. ನನಗೆ ಸ್ವಲ್ಪ ಇದರೆಲ್ಲ ಪರಿಚಯ ಇರೋದ್ರಿಂದ ನಾನು ಅಂದ್ಕೊಂಡಿರೋದು, ನನ್ನ ಜೊತೆನೇ ಇದ್ದಾರೆ, ನನ್ನ ಮಗನ ಜೊತೆನೇ ಇದ್ದಾರೆ, ನಮ್ಮ ಪ್ರೀತಿ ಪಾತ್ರ ಜೊತೆ ಇದ್ದಾರೆ, ನಾನು ಮಾಡೋ ಕೆಲಸ ನೋಡ್ತಾ ಇದ್ದಾಳೆ, ಭಾಳ ಹೆಮ್ಮೆ ಪಡ್ತಿದ್ದಾಳೆ.
ಕನಸು ಆ ಥರದ್ದು ಈಗ ನಮ್ಮ ಕಡೆಲ್ಲ ಹೇಳ್ತಾರಲ್ಲ ಸರ್,
ಯಾಕೆಂದರೆ ನನಗೆ ಭಾಳ ಎರಡು ಮೂರು ಸಲ ಭಾಳ ಅದ್ಭುತವಾದ ಕನಸುಗಳು ಕಾಣಿಸ್ಕೊಂಡಿದ್ದಾಳೆ. ನಾನು ಮಾತ್ರ ಇಟ್ಕೋತೀನಿ ಅದನ್ನು.
ನಮ್ಗೊಂಚೂರು ಹೇಳಿ, ಒಂದ್ ಹೇಳಿ ಸರ್.
ಎಲ್ಲ ಅಂದರೆ ನಮ್ಮ ಎಲ್ಲ ಸ್ನೇಹಿತರ ಜೊತೆನೂ ಕೂಡ ಒಂದು ಏಕಕಾಲದಲ್ಲಿ ಒಂದು ಸಲ ಕನಸಲ್ಲಿ ಬಂದಿರೋದುಂಟು.
ಹಾ
ನಗನಗ್ತಾ ಇದೆ, ಎಲ್ಲ ಯಾರೂ ಕೂಡ ಬೇಜ ಬೇಸರದಲ್ಲಿದ್ದಾರೆ ಹಾಗೆ ಹೇಗೆ ಅಂತ ಯಾರೂ ಹೇಳಿಲ್ಲ, ಖುಷಿಯಾಗಿದ್ದಾಳೆ. ನನ್ನನ್ನು ಹಾಗೆ ಕೈ ಹಿಡ್ಕೊಂಡು ಖುಷಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ.
ಸರ್, ಇನ್ನೊಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.